ವಿಜಯವೃಂದ ಯುವಕ ಸಂಘದ ಶ್ರೀ ಗಣಪತಿ ದರ್ಶನ ಪಡೆದ ಕೊಪ್ಪಳದ ಸಂಸದ ಗಂಗಾವತಿ ಭಾರತೀಯ ಸಂಸ್ಕೃತಿಯಲ್ಲಿ ಹಬ್ಬ ಅರಿತಿನ ಆಚರಣೆಗಳಿಗೆ ತನ್ನದೇ ಮಹತ್ವವನ್ನ ಮಹತ್ವವನ್ನು ಹೊಂದಿದ್ದು ಹಿನ್ನೆಲೆಯಲ್ಲಿ ಕೊಪ್ಪಳದ ಲೋಕಸಭಾ ಸಂಸದ ಕೆ ರಾಜಶೇಖರ್ ಇಟ್ನಾಳ್ ಅವರು ಮಂಗಳವಾರದಂದು ನಗರದ ಹಳೆ ಪ್ರವಾಸಿ ಮಂದಿರದ ಬಳಿ ಶ್ರೀ ವಿಜಯ ವೃಂದ ಯುವಕ ಸಂಘ ಸ್ಥಾಪಿಸಲಾದ ಗಂಗಾವತಿ ಮಹಾರಾಜ್ ಗಣೇಶ್ ಪ್ರತಿಷ್ಠಾಪನೆಯ ಸ್ಥಳಕ್ಕೆ ಆಗಮಿಸಿ ದರ್ಶನ ಭಾಗ್ಯ ಪಡೆದುಕೊಂಡರು ಬಳಿಕ ಸಂಸದ ಇಟ್ನಾಳ್ ಅವರು ಮಾತನಾಡಿ ಪ್ರಥಮ ಪೂಜಾ ಾಯಕ ಮಹಾಗಣಪತಿ ನಾಡಿನ ಜನತೆಗೆ ಸುಖ ಶಾಂತಿ ಸಮೃದ್ಧಿ ಸಕಾಲಕ್ಕೆ ಮಳೆ ಬೆಳೆ ಕಲ್ಪಿಸುವಂತಾಗಲಿ ಹಬ್ಬ ಆಚರಣೆಗಳು ಭಾವೈಕ್ಯತೆಯ ಸಂಕೇತವಾಗಿದ್ದು ಪ್ರತಿಯೊಬ್ಬರೂ ಪ್ರೀತಿ ವಿಶ್ವಾಸ ಶ್ರದ್ಧೆ ಭಕ್ತಿಯಿಂದ ಆಚರಿಸುವಂತಾಗಬೇಕೆಂದು ಸಲಹೆ ನೀಡಿದರು ಜೊತೆಗೆ ಸಂಘಕ್ಕೆ ತಮ್ಮದೇ ಆದ ಸಮರ್ಪಿಸಿ ಸಂಭ್ರಮಿಸಿದರು ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರು ನಗರಸಭೆಯ ವಿರೋಧ ಪಕ್ಷದ ನಾಯಕ ಸ್ವಾಮಿ ರೇಮಠ್ ಕೆ ವೆಂಕಟೇಶ್ ವಿಷ್ಣು ತೀರ್ಥ ಜೋಶಿ ಸೇರಿದಂತೆ ಸಂಘದ ಕಾರ್ಯಕರ್ತರು ಉಪಸ್ಥಿತರಿದ್ದರು ಗಣೇಶ ಸೌಹಾರ್ದತೆಯಿಂದ ಗಣೇಶನ ಹಬ್ಬವನ್ನ ಸರ್ವರು ಆಚರಣೆ ಮಾಡ್ತಿದ್ದಾರೆ ನಾವು ಎಲ್ಲ ಮುಖಂಡರು ಗಣೇಶನ ದರ್ಶನವನ್ನ ಪಡಿಲಿಕ್ಕೆ ಎಲ್ಲ ಎಲ್ಲ ವಾರ್ಡ್ಗಳ ಕೂಡ ಸಂಚಾರ ಮಾಡಿ ಗಣೇಶನ ದರ್ಶನವನ್ನು ಆಶೀರ್ವಾದವನ್ನು ಪಡಲಿಕ್ಕೆ ಮುಖಾಂತರ ಎಲ್ಲರೂ ಕೂಡ ಹೇಳ್ತಾ ಇದೀವಿ ವಿಶೇಷವಾಗಿ ಇವತ್ತು ಗಣೇಶನನ್ನ ನಾವು ಬಹಳ ಅಲಂಕರಿಸಿ ವಿಜೃಂಭಣೆಯನ್ನು ಆಚರಣೆ ಮಾಡ್ತಿದ್ದಾರೆ ಗಣೇಶ ವಿಷ್ಣು ಎಲ್ಲರಿಗೂ ಕೂಡ ಎಲ್ಲರ ಬಾಳಲ್ಲಿ ಆಯುರ ಆರೋಗ್ಯ ಅಂತಸ್ತು ಸರ್ವವನ್ನು ಕೂಡ ದಯಪಾಲಿಸ್ತೀವಿ ಅದೇ ರೀತಿ ವರ್ಷ ಮಳೆ ಕೂಡ ಆಗ್ತಾ ಇದೆ ಸ್ವಯಂ ಕೂಡ ಚೆನ್ನಾಗಿ ಬಂದು ರೈತರ ಮುಖದಲ್ಲೂ ಕೂಡ ಅಸಂಘಟನೆ ಮೂಡ್ಲಿ ಮುಂದೆ ಕೂಡ ಎಲ್ಲರೂ ಬಹಳ ಅಂತ ನನಸನ್ನು ಕೂಡ